ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಏಪ್ರಿಲ್ ಫಸ್ಟ್ ಒಳಗಡೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, so personal reading consultation fees ಬಂದು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನೀವು ನಂಗೆ ಪೇ ಮಾಡಿದ್ರೆ ನೀವು ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. ಸೊ ನಿಮ್ಮ ಜಾಬ್, ಕರಿಯರ್, ಮ್ಯಾರೇಜ್, ರಿಲೇಶನ್ಶಿಪ್, ನಿಮ್ಮ ಪ್ರಶ್ನೆಗಳಿಗೆ ಯಾವುದೇ ರೀತಿಯ ಒಂದು ಗೊಂದಲಗಳಿಲ್ಲದೆ ನನ್ನ ಜೊತೆಗೆ ಮಾತಾಡ್ಬೋದು. ಎಷ್ಟು ಹೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಗಂಟೆ ಆದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಯಾವುದೇ ರೀತಿ ಕ್ವಶನ್ಸ್ಗೆ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ಲಿಮಿಟೇಷನ್ಸ್ ಇರೋದಿಲ್ಲ. It's unlimited personal reading ಅಂತ ಹೇಳ್ಬೋದು. So unlimited personal reading just four hundred ರುಪೀಸ್ಗೆ ನಾನು ಯುಗಾದಿ ಆಫರ್ ಅಂತ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ತಗೊಳಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಡೆಫಿನೆಟ್ಲಿ ಏಪ್ರಿಲ್ ಫಸ್ಟ್ ಒಳಗಡೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಇರುತ್ತೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಇನ್ನೂ ತಗೊಂಡಿಲ್ಲ ಪರ್ಸನಲ್ ರೀಡಿಂಗ್, ಸೊ ಯುಗಾದಿಗೆ ಮುಂದೆ ಬರುವಂತ ದಿನಗಳಲ್ಲಿ ನಮ್ಮ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, ಏನೆಲ್ಲ ಬದಲಾವಣೆಗಳಾಗತ್ತೆ ನಮ್ಮ ರಿಲೇಶನ್ಶಿಪ್ ಅಲ್ಲಿ, ಯಾವಾಗ ಮದ್ವೆ ಆಗತ್ತೆ, ನನ್ನ ಪಾರ್ಟ್ನರ್ ನನ್ನ ಲೈಫಲ್ಲಿ ವಾಪಸ್ ಬರ್ತಾರ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ಬಂದು just for four hundred rupees ಇರುತ್ತೆ. ಸೊ ಅನ್ಲಿಮಿಟೆಡ್ ಅಂತ ನಾನು ಹೇಳ್ತೀನಿ. ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು. ಅಂಡ್ ಡೆಫಿನೆಟ್ಲಿ ನಾನೇನಾದ್ರೂ ಕಾಲ್ ಅಂದ್ರೆ ಲೈಕ್ ನೋ ನಾನು ಏನಾದ್ರೂ ಮೆಸೇಜ್ಗೆ ರಿಪ್ಲೈ ಮಾಡಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನೀವು ನನಗೆ ಕಾಲ್ ಕೂಡ ಮಾಡ್ಬೋದು. ಸೊ ಕಾಲ್ ರಿಸೀವ್ ಮಾಡಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನನಗೆ ಮೆಸೇಜ್ ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನೀವು ಕಾಲ್ ಆದ್ರೂ ಮಾಡಿ, ಮೆಸೇಜ್ ಆದ್ರೂ ಮಾಡಿ. ಸೊ ಡೆಫಿನೆಟ್ಲಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ definitely we can help you out ಅಂತ ಹೇಳ್ತೀನಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಜಸ್ಟ್ ಇವಾಗ ಫೋರ್ ಹಂಡ್ರೆಡ್ ರುಪೀಸ್ಗೆ ಮಾಡಿದೀವಿ. ನೆಕ್ಸ್ಟ್ ಇದೇ ರೀತಿ ಒಂದು ಒಳ್ಳೆ ರೆಸ್ಪಾನ್ಸ್ ಬಂತು ಅಂದ್ರೆ ಜಸ್ಟ್ ನಾವು ತ್ರೀ ಹಂಡ್ರೆಡ್ ರುಪೀಸ್ಗೂ ಕೂಡ ಕನ್ಸಲ್ಟೇಷನ್ ನ ಇಡ್ತೀವಿ. ಸೊ ಇವಾಗ ಜಸ್ಟ್ ಫೋರ್ ಹಂಡ್ರೆಡ್ ಇಟ್ಟಿದೀವಿ, ಎಲ್ಲರೂ ಕನ್ವೀನಿಯಂಟ್ ಆಗತ್ತೆ ಅಂತ ಹೇಳಿ. ಸೊ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನೀವು ನಮ್ಗೆ ಪೇ ಮಾಡಿ ನೀವು ರೀಡಿಂಗ್ ನ ಪಡ್ಕೊಳ್ಬಹುದು ಅಂತ ಹೇಳ್ತಾ, ಸೊ ಇನ್ನೇನ್ ಜಸ್ಟ್ ತ್ರೀ ಡೇಸ್ ಇದೆ ಏಪ್ರಿಲ್ ಫಸ್ಟ್ ಬರೋದಿಕ್ಕೆ, three days or four days ಇದೆ ಏಪ್ರಿಲ್ ಫಸ್ಟ್ ಬರೋದಿಕ್ಕೆ. ಏಪ್ರಿಲ್ ಫಸ್ಟ್ ನೀವು ಕಾಲ್ ಮಾಡಿದ್ರು ಕೂಡ ಫೋರ್ ಹಂಡ್ರೆಡ್ ರುಪೀಸ್ಗೆ ಇರುತ್ತೆ personal reading charges. So April second ಆದ ನಂತರ ನೀವು ನಂಗೆ ಕಾಲ್ ಮಾಡಿದ್ರೆ it will be more ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಷ್ಟೆಲ್ಲ ಇನ್ಫಾರ್ಮೇಶನ್ಸ್ ನ ತಿಳ್ಕೊಂಡಿದ್ರಿ, so thank you so much. And ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಎಲ್ಲಾ ರೀತಿಯಿಂದನೂ, ನಾನು ಫೇಸ್ ರಿವೀಲ್ ಮಾಡಿ ವಿಡಿಯೋನ ಮಾಡಿದಾಗಿಂದ. Thank you so much. ಅದನ್ನ ಯಾವ ರೀತಿಯ thanks ಅಂತ ಹೇಳಕ್ ಸಾಧ್ಯ ಇಲ್ಲ, ವರ್ಡ್ಸ್ ಅಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ನನ್ನ ನಾನು ಇವತ್ತು ಏನೆಲ್ಲ ಸಕ್ಸಸ್ಫುಲ್ ಆಗಿ ಒಂದು ಚಾನೆಲ್ ನ ನಡೆಸ್ತಾ ಇದ್ದೀನಿ ಅಂತಂದ್ರೆ it's all because of you. So ತುಂಬಾನೇ ಧನ್ಯವಾದಗಳು ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದು ಒಂದು ವಿಡಿಯೋ ಟೂ ಸೈಡೆಡ್ ಲವರ್ಸ್ಗೆ ಇರುತ್ತೆ. ಸೊ ಯಾರೆಲ್ಲ ಮದ್ವೆ ಆಗಿದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾ ಇದ್ದಾರೆ, ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ This video is for you ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಯಾವ ತರ ಇರುತ್ತೆ, ಅವರ ಮೈಂಡ್ ಸೆಟ್ ಯಾವ ತರ ಇರುತ್ತೆ ಅಂಡ್ ಏನೆಲ್ಲ ಬದಲಾವಣೆಗಳು ನಿಮ್ಮ ಕನೆಕ್ಷನ್ ಅಲ್ಲಿ ಆಗತ್ತೆ ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಯಾವ ತರ ಮನಸ್ಥಿತಿನಲ್ಲಿ ಇರ್ತಾರೆ ಅಂಡ್ ಏನೆಲ್ಲ ಬದಲಾವಣೆಗಳು ತರ್ತಾರೆ ನಿಮ್ಮ ಕನೆಕ್ಷನ್ ಅಲ್ಲಿ, ಎಲ್ಲವೂ ಕೂಡ ಇವಾಗ ನೋಡೋಣ. Let's begin. So bottom of the card five of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಫೈವ್ ಆಫ್ ಸಾರ್ಟ್ಸ್ ಇದೆ, ಟೆಂಪ್ರೆನ್ಸ್ ಇದೆ, ಟೂ ಆಫ್ ಸಾರ್ಟ್ಸ್ ಇದೆ, ಡೆವಿಲ್ ಇದೆ and I have nine of swords and king of wands. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಪರ್ಸನ್ ಅವರ ಮೈಂಡ್ ಸೆಟ್ ಯಾವ ತರ ಇರುತ್ತೆ, ಮನಸ್ಥಿತಿ ಯಾವ ತರ ಇರುತ್ತೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಇವಾಗ ಅಟ್ ಪ್ರೆಸೆಂಟ್ ನಿಮ್ಮ ಪಾರ್ಟ್ನರ್ ಡೆವಿಲ್ ಎನರ್ಜಿಲಿ ಇರ್ಬೋದು. So devil in the sense ನಿಮ್ಮಿಬ್ರ ಮಧ್ಯೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ, ಕೋಪ, ತಾಪ ಎಲ್ಲವೂ ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ನಡೀತಾ ಇದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತೆ ಅಂತ ಹೇಳ್ತಾ ಇದೆ ಕಾರ್ಡು. ಸೊ ಟೆಂಪ್ರೆನ್ಸ್ ಇದೆ. So temperance in the sense it is a positive. So ನಿಮ್ಮ ವ್ಯಕ್ತಿಯ ಮೈಂಡ್ ಸೆಟ್ ನೆಗೆಟಿವ್ ಇಂದ ಹೀಲ್ ಆಗತ್ತೆ, ಹೀಲ್ ಆಗಿ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಏನಕ್ಕೆ ಇವಾಗ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ ಅಂತಂದ್ರೆ, ಸೊ ನೈನ್ ಆಫ್ ಸಾರ್ಟ್ಸ್ ಇದೆ. So nine of swords energy in the sense ಈ ಒಂದು ವ್ಯಕ್ತಿ ತುಂಬಾನೇ ವರ್ಕ್ ಅಲ್ಲಿ ಬ್ಯುಸಿ ಇದ್ದಾರೆ, ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಯಾಕೆ ಅಂತಂದ್ರೆ ಅವರ ಲೈಫ್ ಅಲ್ಲಿ there will be some kind of family issues, financial issues, career ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ. ಸೊ ತುಂಬಾನೇ ಲೋನ್ ತಗೊಂಡಿರ್ಬೋದು, ಸಾಲ ತಗೊಂಡಿರ್ಬೋದು, ಬಟ್ ಆ ಒಂದು ಇವ್ರೇನೆಲ್ಲ ಅರ್ನಿಂಗ್ ಮಾಡ್ತಿದ್ದಾರೆ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ, ಅದೆಲ್ಲ ಅಮೌಂಟು ಸೇವಿಂಗ್ಸ್ ಅಂತ ಮಾಡಕ್ ಆಗ್ತಾ ಇಲ್ಲ, ಎಲ್ಲಾನು ಕೂಡ ಇವ್ರು ತಗೊಂಡಿರುವಂತ ಲೋನ್ ಕಮಿಟ್ಮೆಂಟ್ಗೆ ಹೋಗ್ತಾ ಇದೆ. ಸೊ ಈಗಿರುವಾಗ ಇವರ ಪ್ರೆಸೆಂಟ್ ಪ್ರೆಸೆಂಟ್ ಯೋಚನೆಗಳು ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದೆ, ಬೇಜಾರಲ್ಲಿದೆ. And in the same way ಅವ್ರ ಅವ್ರ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದೆ ಅದೆಲ್ಲಾನು ಫ್ರಸ್ಟ್ರೇಷನ್ ನಿಮ್ಮ ಮೇಲೆ ಹೇರ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಡೆವಿಲ್ ಎನರ್ಜಿ ಇದ್ದಾರೆ. Devil energy in the sense it is ups and down, ತುಂಬಾನೇ ಮೆಸ್ಸಿನೆಸ್. ಅಂಡ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ತುಂಬಾನೇ ಚಾಲೆಂಜಿಂಗ್ ನಡೀತಾ ಇದೆ, ರಿಸ್ಕ್ ಇದೆ ಅವ್ರ ಲೈಫ್ ಅಲ್ಲಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಪ್ರಾಪರ್ ಆಗಿ ನಿಮ್ಮ ಪ್ರೀತಿಗೆ ಸರೆಂಡರ್ ಆಗಿ, ನಿಮ್ಮ ಒಂದು ಕನೆಕ್ಷನ್ಗೆ ಸರೆಂಡರ್ ಆಗಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ಟೈಮ್ ಕೊಡ್ತಾರೆ, ನಿಮ್ ಜೊತೆಗೆ ಮಾತಾಡ್ತಾರೆ. ಅಂಡ್ ಮೊದ್ಲಿನ ತರ ಈ ಒಂದು ಕನೆಕ್ಷನ್ ಅಲ್ಲಿ happiness, romance, caring, love, time ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಸಿಗತ್ತೆ. ಸೊ ಅದೆಲ್ಲ ಆಗ್ಬೇಕು ಅಂದ್ರೆ ನಿಮ್ಮ ಮೈಂಡ್ ಸೆಟ್ ಪೇಷನ್ಸ್ ಇಂದ ಇರಬೇಕು. ಅಂಡ್ ಯಾವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ಪಾಸಿಟಿವ್ ವೈಬ್ರೇಷನ್ಸ್ ನ ನೀವು ಕಳಿಸ್ತಾ ಇರಬೇಕು. ಅಂದ್ರೆ ನನ್ನ ಪಾರ್ಟ್ನರ್ ಜೊತೆಗೆ ನಾವು ಚೆನ್ನಾಗಿದೀವಿ, ಖುಷಿಯಾಗಿದೀವಿ, we are happy ಅಂತ ನೀವು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟ್ ಮಾಡಿದ್ದೆ ಆದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯ ಒಂದು ಕನೆಕ್ಷನ್ ಅಂದ್ರೆ ನಿಮ್ ಅವರ ಒಂದು ಮನಸ್ಥಿತಿ ಇಂಪ್ರೂವ್ ಆಗತ್ತೆ, ಹೀಲ್ ಆಗತ್ತೆ. ಸೊ ಸದ್ಯಕ್ಕೆ ಇವರ ಲೈಫ್ ಅಲ್ಲಿ ತುಂಬಾ ಕಡೆ ಪ್ರಾಬ್ಲಮ್ಸ್ ಇರೋದ್ರಿಂದ, ಸೊ ಸದ್ಯಕ್ಕೆ ಈ ಒಂದು ಕರಿ ಈ ಒಂದು ಕರಿಯರ್ ಬಗ್ಗೆ ಫೋಕಸ್ ಮಾಡ್ತಿರೋದ್ರಿಂದ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಒಂದು ವ್ಯಕ್ತಿಗೆ ಆಸಕ್ತಿ ಕಡಿಮೆ ಇದೆ. ಹಾಗಂತ ಹೇಳಿ ಅವರು ನಿಮ್ಮಿಂದ ದೂರ ಹೋಗ್ಬೇಕು, ಸಪರೇಟ್ ಆಗ್ಬೇಕು ಅಥವಾ ನಿಮ್ಮನ್ನ ಮನಸ್ಸು ನೋಸ್ಬೇಕು ಅಂತ ಅವ್ರು ಏನು ಮಾಡ್ತಿಲ್ಲ. It is not intentional. But ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ, ಲವ್ ಇದೆ, ಗೌರವ ಇದೆ, ರೆಸ್ಪೆಕ್ಟ್ ಇದೆ. ಬಟ್ ಅವರ ಸಿಚುಯೇಷನ್ ಇವಾಗ ಅವರ ಲೈಫ್ ಅಲ್ಲಿ ಸದ್ಯಕ್ಕೆ ಸರಿಗಿಲ್ಲ. ಸೊ ಅದೆಲ್ಲ ಫ್ರಸ್ಟ್ರೇಷನ್, ಕೋಪನೆಲ್ಲಾನು ಕೂಡ ನಿಮ್ಮ ಮೇಲೆ ಹೇರ್ತಾ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಅದೆಲ್ಲದಕ್ಕೂ ಅವರು ಚೇತರಿಸ್ಕೊಂಡಾಗ, ಹೀಲ್ ಆದಾಗ, ಆ ಪ್ರಾಬ್ಲಮ್ಸ್ ಗಳಿಂದ ಆಚೆಗೆ ಬಂದಾಗ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಸಾರಿ ಕೇಳ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ಏನ್ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಅವ್ರಿಗೆ ಅರ್ಥ ಆಗ್ತಾ ಇದೆ. ಬಟ್ ಇವಾಗ ಅರ್ಥ ಆಗಿದ್ರು ಕೂಡ ಇವಾಗ ಅವರ ಒಂದು ಕಂಪ್ಲೀಟ್ ಫೋಕಸ್ ಎಲ್ಲವೂ ಕೂಡ ಅವರ ಫೈನಾನ್ಷಿಯಲ್ ಸ್ಟೇಟ್ ಮೇಲೆ ಇದೆ. ಸೊ ಫೈನಾನ್ಷಿಯಲಿ ಅವರು ತುಂಬಾನೇ ಲಾಸ್ ಆಗ್ತಾ ಇರ್ಬೋದು, ಫೈನಾನ್ಷಿಯಲಿ ಒಂದು ವ್ಯಕ್ತಿ ಝೀರೋಗ್ ಬಂದಿರ್ಬೋದು. ಸೊ ಇದೆಲ್ಲಾನು ಕೂಡ ಅವರ ಲೈಫ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರೋದ್ರಿಂದ ಮೇ ಬಿ ಈ ಒಂದು ವ್ಯಕ್ತಿ ನಿಮಗೆ ಸ್ವಲ್ಪ ನಿಮಗೆ ರೇಗಿಸ್ತಾ ಇರ್ಬೋದು, ಕೋಪ ಮಾಡ್ಕೋತಾ ಇರ್ಬೋದು, ನೀವೇನೇ ಮಾಡಿದ್ರು ಕೂಡ ಅವ್ರಿಗೆ ಇರಿಟೇಟ್ ಆಗ್ತಿರ್ಬೋದು, ಟ್ರಿಗರ್ ಆಗ್ತಿರ್ಬೋದು, ನಿಮ್ಗೆ ಅನ್ಸ್ತಾ ಇರ್ಬೋದು ನನ್ನ ವ್ಯಕ್ತಿಯ ಒಂದು ಯಾಕೆಂದ್ರೆ ನಮ್ಮ ವ್ಯಕ್ತಿ ಬದಲಾಗ್ತಿದ್ದಾರೆ, ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ ಅಂತ. ಬಟ್ ನಥಿಂಗ್ ಲೈಕ್ that. ಅವ್ರ ಲೈಫಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಎಲ್ಲವೂ ಕೂಡ ಇವರೇ ನೋಡ್ಕೊಬೇಕು. ಇವ್ರಿಗೆ ಯಾರು ಕೂಡ ನೀನ್ ಇವತ್ತು ಕುತ್ಕೋ ನಾನ್ ಕೆಲಸ ಮಾಡ್ತೀನಿ ಅಂತ ಹೇಳೋರಿಲ್ಲ, ಸಪೋರ್ಟ್ ಮಾಡೋರಿಲ್ಲ. ಅವರ ಒಂದು ಫೈ ಅವರ ಒಂದು ಫೈನಾನ್ಷಿಯಲ್ ಅವರೇ ನೋಡ್ಕೊಬೇಕು, ಅವರ ಕೆಲಸನ ಅವರೇ ಮಾಡ್ಬೇಕು, ಅಂಡ್ ಅವರ ಒಂದು ಫ್ಯಾಮಿಲಿನ ಅವರೇ ನೋಡ್ಕೊಬೇಕು. ಅವ್ರಿಗೆ ಎಲ್ಲಾನು ಕೂಡ ಚಿಕ್ಕ ಏಜ್ ಇಂದಾನು ಅವ್ರ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡೇ ಬೆಳೆದಿದ್ದಾರೆ. ಸೊ ಇದೆಲ್ಲಾನು ನೋಡಿದಾಗ ಒಂದು ವ್ಯಕ್ತಿ is working really hard, but ಅವರ ಲೈಫಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ಅವ್ರು ಇನ್ನೂ ಸೆಟಲ್ ಆಗಿಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಓವರ್ ಥಿಂಕ್ ಮಾಡ್ತಿದ್ದಾರೆ. He or she is in a huge stress. So ಹಾಗಾಗಿ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಕೋಪ ಮಾಡ್ಕೊಳ್ತಾರೆ, ಇರಿಟೇಟ್ ಮಾಡ್ತಾರೆ, ಅಥವಾ ನೀವೇನಾದ್ರೂ ಮೆಸೇಜ್ ಮಾಡಿದ್ರೆ ಒಂದು ವ್ಯಕ್ತಿಗೆ ರಿಪ್ಲೈ ಮಾಡೋದಿಲ್ಲ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಗೆ ಕರೆಕ್ಟ್ ಆಗಿ ನಿಮ್ಮ ಮೆಸೇಜ್ ಎಲ್ಲದಕ್ಕೂ ರಿಪ್ಲೈ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ಗೆ ಟೈಮ್ ಕೊಡ್ತಾರೆ, ನಿಮಗೆ ಟೈಮ್ ಕೊಡ್ತಾರೆ. So definitely this person is thinking about King of Wands. So King of Wands ಇರೋದ್ರಿಂದ ನಿಮಗೆ ಅವರು ಮೊದ್ಲಿನ ತರ ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ, ರೊಮ್ಯಾನ್ಸ್ ಮಾಡ್ತಾರೆ ಅಂಡ್ ನಾಟಿ ಚಾಟ್ಸ್ ಎಲ್ಲ ಮಾಡ್ತಾರೆ. ಸೊ ಸದ್ಯಕ್ಕೆ this person is very busy in their career and money. So definitely ಒಂದು ವ್ಯಕ್ತಿ ಸ್ವಲ್ಪ ಮಟ್ಟಿಗೆ ಒಂದು ವ್ಯಕ್ತಿ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಿಮ್ಗೆ ಅನ್ಸ್ತಾ ಇರ್ಬೋದು ನನ್ನ ವ್ಯಕ್ತಿ ಏನಿಷ್ಟು ಬ್ಯುಸಿ, ನಾ ಯಾವಾಗ್ಲೂ ಅವ್ರಿಗೆ ಟೈಮೇ ಸಿಗೋದಿಲ್ವಾ ಅಂತ. ಸೊ this person ಕೆಲಸ ಮಾಡ್ತಾ ಮಾಡ್ತಾ ಲೋನ್ ಮೇಲೆ, ಫೈನಾನ್ಷಿಯಲ್ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ is He or she is really very stressed and tired. So ಹಾಗಾಗಿ ಆ ಒಂದು ಕೆಲಸದಲ್ಲಿ ಒಂದು ವ್ಯಕ್ತಿ ಆ ತರ ಒಂದು ಟಯರ್ಡ್ನೆಸ್ ಇರೋದ್ರಿಂದ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ಡೆವಿಲ್ ಎನರ್ಜಿಯಿಂದ ಟೆಂಪ್ರೆನ್ಸ್ ಎನರ್ಜಿಗೆ ನಿಮ್ಮ ಪಾರ್ಟ್ನರ್ ಚೇಂಜ್ ಆಗ್ತಾರೆ ಮುಂದೆ ಬರುವಂತ ದಿನಗಳಲ್ಲಿ. ಅವರ ಪ್ರಿಯಾರಿಟೀಸ್ ಚೇಂಜ್ ಆಗತ್ತೆ, ಅವರ ಒಂದು ಯೋಚನೆ ಮಾಡುವಂತ ಧಾಟಿ ಚೇಂಜ್ ಆಗತ್ತೆ. ಅಂಡ್ ಮುಂಚಿನ ತರ ನಿಮ್ಗೆ ಏನೆಲ್ಲ ಆ ಒಂದು ವ್ಯಕ್ತಿ ಪ್ರಾಮಿಸ್ ಮಾಡಿದ್ರು ಆ ಪ್ರಾಮಿಸ್ ಮೇಲೆ ಅವರು ನಿಂತ್ಕೊಂತಾರೆ. ಅಂಡ್ ನಿಮ್ಗೂ ಕೂಡ ನಿಮ್ಮ ಕರಿಯರ್ ಅಲ್ಲಿ ಆಗಿರ್ಬೋದು, ನಿಮ್ಮ ಡ್ರೀಮ್ಸ್ ಅಲ್ಲಿ ಆಗಿರ್ಬೋದು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತೀನಿ. So definitely this person will definitely help you out. Maybe ನಿಮ್ಗೂ ಕೂಡ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಆ ಸಮಯದಲ್ಲಿ ಒಂದು ವ್ಯಕ್ತಿಗೆ ನೀವು ಫೈನಾನ್ಷಿಯಲ್ ಹೆಲ್ಪ್ ಮಾಡಿದೀರಾ. ಸೊ ಇದೆಲ್ಲಾನು ನೋಡ್ತಾ ಈ ಒಂದು ವ್ಯಕ್ತಿಗೆ ನಾನು ಕೂಡ ನನ್ನ ಪಾರ್ಟ್ನರ್ಗೆ ಹೆಲ್ಪ್ ಮಾಡಬೇಕು ಫೈನಾನ್ಷಿಯಲಿ, ಈ ಒಂದು ವ್ಯಕ್ತಿನೂ ಕೂಡ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಡ್ರೀಮ್ಸ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಿಮಗೂ ಕೂಡ ಹೆಲ್ಪ್ ಮಾಡ್ತಾರೆ. ಅಂಡ್ ನಥಿಂಗ್ ಟು ವರಿ ಅಂತ ಹೇಳ್ತೀನಿ. ಸೊ ಇವು ಇವಾಗ ಈ ಒಂದು ವ್ಯಕ್ತಿ ಸ್ವಲ್ಪ ಸ್ಟ್ರೆಸ್ ಅಲ್ಲಿ ಇದ್ದಾರೆ ಬಿಟ್ರೆ this person is having a lot of emotion, sentiment. And ಈ ಒಂದು ವ್ಯಕ್ತಿ ಫಿಸಿಕಲಿ, ಮೆಂಟಲಿ, ಎಮೋಷನಲ್ ನಿಮ್ಮ ಜೊತೆಗೆ ಕನೆಕ್ಟೆಡ್ ಆಗಿದ್ದಾರೆ. ಸೊ ಇದೆಲ್ಲ ಕನೆಕ್ಟ್ ಆಗಿರುವಾಗ ಯಾರೇ ಏನೇ ಹೇಳಿದ್ರು ಅಥವಾ ಅವ್ರ ಲೈಫಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ಗಳಿದ್ರು ಈ ಒಂದು ಕನೆಕ್ಷನ್ ಅಲ್ಲಿ ಅವ್ರು ಗಿವ್ ಅಪ್ ಮಾಡಲ್ಲ. So this person won't give up on you ಅಂತ ಹೇಳ್ತೀನಿ. ಸೊ ನಿಮ್ಮಿಬ್ರು ಮಧ್ಯೆ ಏನೆಲ್ಲ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಥವಾ ಏನೆಲ್ಲ ಅನ್ಬ್ಲಾಕ್ ಬ್ಲಾಕ್ ನಡೀತಾ ಇದೆ ಅದೆಲ್ಲಾನು ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಒಂದು ಸ್ಟೆಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ನಿಮ್ಮ ಕನೆಕ್ಷನ್ ಅಲ್ಲಿ ಸ್ಟೆಬಿಲಿಟಿ ಬರುತ್ತೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡಿದ್ರೆ ಅನ್ಬ್ಲಾಕ್ ಮಾಡ್ತಾರೆ. ಅಂಡ್ ಪ್ರಾಪರ್ ಆದಂತ ಒಂದು ಕಮ್ಯುನಿಕೇಶನ್ ಬರುತ್ತೆ, ಹಾರ್ಟ್ ಟು ಹಾರ್ಟ್ ಕಮ್ಯುನಿಕೇಶನ್ಸ್ ಬರುತ್ತೆ. ಸೊ ಈ ಒಂದು ವ್ಯಕ್ತಿ ಅವರ ಮನಸ್ಸಿನಲ್ಲಿ ಏನೆಲ್ಲ ಇಷ್ಟು ದಿನಗಳ ಕಾಲ ಮುಚ್ಚಿಟ್ಟಿದ್ದಾರೆ ಅಥವಾ ಏನೆಲ್ಲ ಅವ್ರ ಲೈಫಲ್ಲಿ ನಡೀತಾ ಇದೆ ಅದೆಲ್ಲವೂ ಕೂಡ ನಿಮ್ಮ ಹತ್ರ ಹೇಳ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ಸೊ ಇವಾಗ ಅವರ ಲೈಫ್ ಅಲ್ಲಿ ಏನು ಕೂಡ ಹೇಳ್ಕೊಳ್ಳೋಂತ ಪರಿಸ್ಥಿತಿನಲ್ಲಿ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡೋದು ಬಿಟ್ಟಿರ್ಬೋದು. ಸೊ ಮೇ ಬಿ ನೀವಿಬ್ರು ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ. ಸೊ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗತ್ತೆ ಅಂತ ಹೇಳ್ಬೋದು. So definitely this person is loving me or not ಅಂತ ನೀವು ಕೇಳಿದ್ರೆ ತುಂಬಾನೇ ಈ ಒಂದು ವ್ಯಕ್ತಿಗೆ ವ್ಯಕ್ತಿ ನಿಮ್ಮನ್ನ ಇಷ್ಟ ಪಡ್ತಿದ್ದಾರೆ. ಇಷ್ಟ ಪಡ್ತಾ ಇರೋದಕ್ಕೇನೆ ಈ ಒಂದು ವ್ಯಕ್ತಿ ಇನ್ನೂ ನಿಮ್ಮ ಕಮ್ಯುನಿಕೇಶನ್ ಅಲ್ಲಿ ಇದಾರೆ. ಅವ್ರು ಎಷ್ಟೇ ಅವ್ರ ಲೈಫಲ್ಲಿ ಬ್ಯುಸಿ ಇರ್ಬೋದು ಅಥವಾ ಸಮಥಿಂಗ್ ಅವ್ರ ಲೈಫಲ್ಲಿ ಏನೇ ಆಗಿದ್ರು ಕೂಡ ಅವ್ರೇನಾದ್ರೂ ಒಂದು ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಶನ್ ನಮ್ಗೆ ಇವಾಗ ಹೇಳ್ತಿದ್ದಾರೆ ಅಂತಂದ್ರೆ he or she is really loving you ಅಂತ ಹೇಳ್ಬೋದು. ಸೊ ಪ್ರೀತಿ ಅಂತ ಬಂದಾಗ ಅವ್ರ ಲೈಫಲ್ಲಿ ಏನ್ ನಡೀತಿದೆ ಅಂತ ಎಲ್ಲಾ ಹೇಳ್ಕೊಂಡೇ ಇದ್ರೂನು ಕೂಡ this person will definitely having your huge feelings about you ಅಂತ ಹೇಳ್ತೀನಿ. ಸೊ ಅವ್ರ ಲೈಫಲ್ಲಿ ಯಾರನ್ನಾದ್ರೂ ಅವ್ರು ನಂಬಿದ್ದಾರೆ, ಒಂದು ನಂಬಿಕಸ್ಥ ವ್ಯಕ್ತಿ ಇದ್ದಾರೆ, ಅವರು ಟ್ರಸ್ಟ್ ವರ್ತಿ ವ್ಯಕ್ತಿ ಇದ್ದಾರೆ ಅಂದ್ರೆ this is you ಅಂತ ಹೇಳ್ಬೋದು. So definitely this person is holding larger amount of respect. And definitely ಈ ಒಂದು ವ್ಯಕ್ತಿ ಅವರು ಏನೇ ಆಗಿರ್ಬೋದು, ಇವತ್ತು ಎಷ್ಟೇ ಬ್ಯುಸಿ ಇರ್ಬೋದು ಅಥವಾ ಅವ್ರ ಲೈಫಲ್ಲಿ ನಿಮ್ಗೆ ಏನು ಸರಿಯಾಗಿ ರೆಸ್ಪಾಂಡ್ ಮಾಡದೇ ಇರ್ಬೋದು, ಅವ್ರ ಲೈಫಲ್ಲಿ ನೀವು ಫಸ್ಟ್ ಪ್ರಿಯಾರಿಟಿನಲ್ಲೇ ಇದ್ದೀರಾ. You are their first priority in their life. ಏನೇ ಆದ್ರೂ, ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಅವ್ರ ಲೈಫಲ್ಲಿ ನೋವಿದ್ರು, you will be in a first place and first priority. So this is what I can say.
ಆ, ಎಲ್ಲೂ ಹೋಗಲ್ಲ, ಬರ್ತಾರೆ. ನಿಮ್ಮನ್ನ ಮೀಟ್ ಮಾಡಿ ತುಂಬಾ ದಿನಗಳಾಗಿದೆ ಅಂಡ್ ದೂರ ಆಚೆ ಎಲ್ಲಾದ್ರೂ ಹೋಗಿಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮನ್ನ ಮೀಟ್ ಮಾಡ್ತಾರೆ, ಮಾತಾಡಿಸ್ತಾರೆ ಅಂಡ್ ಆಚೆ ಕರ್ಕೊಂಡು ಹೋಗ್ತಾರೆ. ನಿಮ್ಗೆ ಇಷ್ಟ ಬಂದಂತ ಒಂದು ಫುಡ್ನ ಅವರು ಆರ್ಡರ್ ಮಾಡಿ ನಿಮ್ಗೆ ಸರ್ಪ್ರೈಸ್ ಮಾಡ್ಬೋದು. ಸೊ ಇದೆಲ್ಲವೂ ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ಚಾನ್ಸಸ್ ಇದೆ. ಅಂಡ್ ಒಂದು ಸರ್ಪ್ರೈಸ್ ವಿಸಿಟ್ ಕೂಡ ಕೊಡ್ಬೋದು ಇವರ ಒಂದು ಕಮಿಟ್ಮೆಂಟ್ಸ್ ಎಲ್ಲ ಮುಗಿದ ಮೇಲೆ. ಸೊ ಡೆಫಿನೆಟ್ಲಿ ಈ ಕಡೆ ಅವ್ರ ಕೆಲಸ ಎಷ್ಟು ಇಂಪಾರ್ಟೆಂಟು, ಈ ಕಡೆ ಅವ್ರಿಗೆ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟು, ನೀವು ಅವ್ರ ಲೈಫಲ್ಲಿ ಇರೋದು ಅಷ್ಟೇ important. You are their important person in their life ಅಂತ ಹೇಳ್ತೀನಿ. ಸೊ ಯಾಕಂತಂದ್ರೆ ಅವರ ಲೈಫಲ್ಲಿ ಒಂದು ಸೆಕೆಂಡ್ ಹಾಫ್ ಅಲ್ಲಿ ಅವ್ರ ಜೊತೆಗೆ ನೀವಿರೋರು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಅತಿಯಾಗಿ ಪ್ರೀತಿ ಮಾಡ್ತಾರೆ, ಅತಿಯಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಈಗಲೂ ಕೂಡ this person is deeply thinking about you. So ನನ್ನ ವ್ಯಕ್ತಿ ಹತ್ರ ನಾನು ಚೆನ್ನಾಗಿ ನಡ್ಕೊಳ್ತಾ ಇಲ್ಲ, ಚೆನ್ನಾಗಿ ಮಾತಾಡ್ತಾ ಇಲ್ಲ, ಇವ್ರನ್ನ ನಾನು ಚೆನ್ನಾಗಿ ನೋಡ್ಕೊಬೇಕು, ಇವ್ರದ್ದೇನ್ ತಪ್ಪಿದೆ, ಎಲ್ಲಾನು ನಂದು ತಪ್ಪಿದೆ ಅನ್ನೋದೆಲ್ಲಾನು ಕೂಡ ಇವ್ರ ಮನಸ್ಥಿತಿ ಚೇಂಜ್ ಆಗ್ತಿದೆ. ಬಟ್ ಇವ್ರ ಮನಸ್ಥಿತಿ ಸ್ವಲ್ಪ ಬ್ಯಾಲೆನ್ಸ್ಡ್ ಇಲ್ಲ, ಯಾಕಂದ್ರೆ ಮನಸ್ಸು ತುಂಬಾನೇ ಚಂಚಲ ಆಗ್ತಾ ಇದೆ, ಮೂಡ್ ಸ್ವಿಂಗ್ಸ್ ಆಗ್ತದೆ because of their current situation. But ಮುಂದೆ ಬರುವಂತ ದಿನಗಳಲ್ಲಿ everything will be sort out. And ಈ ಒಂದು ವ್ಯಕ್ತಿ ನಿಮಗೆ ಏನ್ ಕೊಡ್ಬೇಕು ಅದನ್ನ ನಿಮ್ಗೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಸೊ ಅದ್ರಲ್ಲಿ ಯಾವುದೇ ರೀತಿ ಅವರು ನಿಮ್ಮಿಂದ ದೂರ ಹೋಗ್ಬಿಡಲ್ಲ. So definitely this person will be will be with you. And ಈ ಒಂದು ವ್ಯಕ್ತಿ ಇನ್ನೂ ಮದ್ವೆ ಆಗಿಲ್ಲ, ನಿಮ್ಮನ್ನ ಮ್ಯಾರೇಜ್ ಆಗಿಲ್ಲ, ಮ್ಯಾರೇಜ್ಗೋಸ್ಕರ ಪ್ಲಾನ್ ಮಾಡ್ತಾರೆ ಅಂತಂದ್ರೆ ಡೆಫಿನೆಟ್ಲಿ ಫ್ಯೂಚರ್ ಅಲ್ಲಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕಾದ್ರೂ ರಿಸ್ಕ್ ತಗೊಳಕ್ಕೆ ಇವ್ರು ರೆಡಿ ಇರ್ತಾರೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ಕೊಂಡಿದ್ರ, ಸೊ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಇವಾಗ ಏಪ್ರಿಲ್ ಫಸ್ಟ್ ಒಳಗಡೆ ಒಂದು ಆಫರ್ ಇದೆ, ಸೊ ಯುಗಾದಿ ಆಫರ್ ಅಂತ ಬಿಟ್ಟಿದೀವಿ. So just for four hundred ರುಪೀಸ್ಗೆ personal reading charges ನ ಹೇಳ್ತಾ ಇದೀವಿ. ಸೊ ಫೋರ್ ಹಂಡ್ರೆಡ್ ರುಪೀಸ್ ನಿಮ್ ನಂಗೆ ಪೇ ಮಾಡಿದ್ರೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಯಾವುದೇ ರೀತಿ ಇಷ್ಟು ಕ್ವಶನ್ಸ್ ಕೇಳಬೇಕು ಅನ್ನೋ ಲಿಮಿಟೇಷನ್ಸ್ ಇರೋದಿಲ್ಲ, ಅನ್ಲಿಮಿಟೆಡ್ Personal reading ಅಂತ ಹೇಳ್ತೀನಿ. So four hundred rupees pay ಮಾಡಿದ್ರೆ ಜಾಬ್, ಕರಿಯರ್, ರಿಲೇಶನ್ಶಿಪ್ ಅಥವಾ ಮ್ಯಾರೇಜ್ ಅಂಡ್ ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ ಎಲ್ಲವೂ ಕೂಡ ತಿಳ್ಕೊಬೋದು ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಡೆಫಿನೆಟ್ಲಿ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ, God bless you guys.